ಹೇಗಿರಬಾರ್ದು ಒಂದು ಅಂದಾಜು ಮಾಡ್ಕೊಳ್ಳಿ ನೀವು. ಭಾರತದಿಂದ ಪೆಟ್ಟು ಬಿದ್ರೂ ಕೂಡ ಬುದ್ಧಿ ಕಲಿತಾ ಇಲ್ಲ ಪಾಪಿ Pakistan. ಜಮ್ಮು ಗಡಿ ಭಾಗದ ಮೇಲೆ ಪಾಕ್ ಸೇನೆಯಿಂದ ದಾಳಿ ಆಗ್ತಾ ಇದೆ ಅಂತೆ. ಏನ್ ದಾಳಿ ಆದ್ರೂ ಕೂಡ ಅದನ್ನ ವಿಫಲಗೊಳಿಸ್ತಾ ಇದೆ ಭಾರತೀಯ ಸೇನೆ. ಜಮ್ಮು ಕಾಶ್ಮೀರದ ಉರಿಯಲ್ಲಿ ಪಾಕ್ನಿಂದ ದಾಳಿಯಾಗಿದೆ. ಬಟ್ ತತ್ಕ್ಷಣಕ್ಕೆ ಭಾರತೀಯ ಸೇನೆ ಅದಕ್ಕೆ ತಕ್ಕ ಉತ್ತರವನ್ನ ಕೂಡ ಕೊಡ್ತಾ ಇದೆ. ನಾಗರಿಕರನ್ನ ಗುರಿಯಾಗಿಸಿಕೊಂಡು ಪಾಕ್ ದಾಳಿ ಮಾಡ್ತಾ ಇದೆ. ಉರಿಯಲ್ಲಿನ ಹಲವು ಕಾರ್ಗಳನ್ನ ಜಖಂ ಮಾಡಿದೆ. ಸ್ಥಳದಲ್ಲಿ ಬುಲೆಟ್ಗಳು ಕೂಡ ಪತ್ತೆಯಾಗ್ತಾ ಇದೆ. ಬೆಳಗ್ಗೆ ಜನ ತೋರಿಸ್ತಾ ಇದ್ರು ಈ ರೀತಿ ಎಲ್ಲ ದಾಳಿಯಾಗಿದೆ, ಪರಿಸ್ಥಿತಿ ಹೀಗಿದೆ ಅಂತ. ಭಾರತದಿಂದ ಪೆಟ್ಟು ತಿಂದ್ರೂ ಕೂಡ ಪಾಕ್ಗೆ ಇನ್ನೂ ಕೂಡ ಬುದ್ಧಿ ಬಂದಿಲ್ಲ. ನೋಡಿ, ಪಾಕ್ನ ಬುದ್ಧಿ ಹೇಗಂದ್ರೆ ನಾಗರಿಕರ ಮೇಲೆ ಅಟ್ಯಾಕ್ ಮಾಡೋದು, ಆ ಮೂಲಕ ತನ್ನ ಶೌರ್ಯ ಪ್ರದರ್ಶನ ಮಾಡೋದಕ್ಕೆ ಮುಂದಾಗುತ್ತೆ. ಭಾರತದ ನಿಲುವು ಅದಲ್ಲ, ನಿರ್ಧಾರಗಳದಲ್ಲ, ನಿಮ್ಮ ವಿರುದ್ಧ ನಮ್ಮ ಹೋರಾಟ ಅಲ್ಲ, ಅಲ್ಲಿ ನೆಲದಲ್ಲಿ ವಾಸ ಮಾಡ್ತಾ ಇರುವಂತ ನಾಗರಿಕರಂತೂ ನಮ್ಮ ಟಾರ್ಗೆಟ್ ಅಲ್ವೇ ಅಲ್ಲ ಅಂತ. ಭಯೋತ್ಪಾದಕತನ, ಯಾರು ಭಯವನ್ನ ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೋ ಅದನ್ನ ಮಟ್ಟ ಹಾಕೋದೇ ನಮ್ಮ ಧ್ಯೇಯ, ನಮ್ಮ ನಿಲುವು ಅನ್ನೋದನ್ನ ಭಾರತ ಪ್ರತಿ ಬಾರಿ ಕೂಡ ಹೇಳ್ತಾ ಬಂದಿದೆ. ಅದರಂತೆ ಉಗ್ರರ ನೆಲೆಗಳನ್ನ ಧ್ವಂಸ ಮಾಡುವ ಕೆಲಸ ಮಾಡಿದೆ. ಬಟ್ ಪಾಕ್ ಏನ್ ಮಾಡ್ತಾ ಇದೆ? ನಾಗರಿಕರನ್ನ ಟಾರ್ಗೆಟ್ ಮಾಡ್ಕೊಳ್ತಾ